Welcome back Laxmiputra G K classes. ಇವತ್ತಿನ ಕ್ಲಾಸ್ನಲ್ಲಿ ಫೋರ್ ಮಾರ್ಕ್ಸಿಗೆ ಕೇಳ್ತಕ್ಕಂಥ ಇಂಪಾರ್ಟೆಂಟ್ ಥಿಯರಮ್ಗಳು, ಹೌದಾ? ಇವೇನು ಕ್ವಶನ್ ಏನು ಚೇಂಜ್ ಆಗ್ತಕ್ಕಂಥವಲ್ಲ, ಫಿಕ್ಸ್ ಕ್ವಶನ್ ಇರ್ತಕ್ಕಂಥ ಇವು, ಹೌದಾ? ಫೋರ್ ಮಾರ್ಕ್ಸ್ನಲ್ಲಿ ಥಿಯರಮ್ ಒಂದು ಫಿಕ್ಸ್ ಆಗಿರ್ತದೆ ಅಂತಕ್ಕಂಥ ಕ್ವಶನ್ ಅದ, ಹೌದಾ? ತ್ರಿಭುಜದ ಮೇಲಿನ ಪ್ರಮೇಯಗಳು ಯಾವ ರೀತಿಯಾಗಿರ್ತವೆ ಅಂತಕ್ಕಂಥದ್ದು ನೋಡ್ರಿ. ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಥಿಯರಮ್ ಅದ ಇದು ನೋಡ್ರಿ. ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ, ಹೌದಾ? ಈಗಲೂ ಕೇಳ್ಬೋದು, ಅದು ಥೇಲ್ಸನ ಪ್ರಮೇಯ ನಿರೂಪಿಸಿ ಮತ್ತು ಸಾಧಿಸಿನೂ ಕೇಳ್ಬೋದು. ಅದು ನೋಡ್ರಿ, ಸ್ಟೇಟ್ಮೆಂಟ್ ಹೆಂಗಿರ್ತದಪ್ಪ ಅಂತಂದರೆ, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಾಗಿ, ಏನಪ್ಪ ಅಂತಂದರೆ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಅರ್ಥ, ಹೌದಾ? ಈಗ ಸಮಾನುಪಾತದಲ್ಲಿ ನೋಡ್ರಿ, ಯಾವುದೇ ಒಂದು ತ್ರಿಭುಜ ತಗೋರಿ. ಆ ತ್ರಿಭುಜಕ್ಕೆ ಏನಪ್ಪಾ ಅಂದ್ರೆ ಒಂದು ತ್ರಿಭುಜ ಇತ್ತಂತಂದ್ರೆ ಅದಕ್ಕೇನಪ್ಪಾ ಅಂದ್ರೆ ಎರಡು ಬಾಹುಗಳಿಗೆ ಸಮಾನಾಂತರವಾಗಿ ಎಳೆದ ರೇಖೆ ಉಳಿದೆರಡು ಬಾಹುಗಳೇನಪ್ಪ ಅಂದ್ರೆ ಇದು ಸಮನಾ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಅರ್ಥ. ಇದು ಅನುಪಾತದಲ್ಲಿ ಏನಪ್ಪಾ ಅಂದ್ರೆ ಸೇಮ್ ಬರ್ತದೆ. ಡಿವೈಡ್ ಮಾಡಿದೆವು ಅಂತಂದ್ರೆ ಎರಡು ಅನುಪಾತದಲ್ಲಿ ಸೇಮ್ ಆಗ್ತದೆ ಅಂತ ಇದು ಥಿಯರಮ್ ಹೇಳ್ತದೆ, ಹೌದಾ? ಈಗ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಡಯಾಗ್ರಾಮ್ ಅದ. ಸಮಾನುಪಾತದಲ್ಲಿ ಯಾವ ರೀತಿಯಾಗಿ ವಿಭಾಗ ಮಾಡ್ತಕ್ಕಂಥದ್ದು ಇಲ್ಲೊಂದು ಡಯಾಗ್ರಾಮ್ ಅದ ನೋಡ್ರಿ. ಡಯಾಗ್ರಾಮ್ ಕಂಪಲ್ಸರಿ ನಾವು ಹಾಕ್ಲೇಬೇಕು, ಹೌದಾ? ಒಂದು ತ್ರಿಭುಜ ನೋಡ್ರಿ, ಎ ಬಿ ನೋಡ್ರಿ, ಸಿ ಇದು ಎ, ಹೌದಾ? ಎ ಬಿ ಸಿ, ಹೌದಾ? ಒಂದು ತ್ರಿಭುಜ. ಆ ತ್ರಿಭುಜಕ್ಕೆ ಏನಪ್ಪಾ ಅಂದ್ರೆ ಡಿ ಒಂದು ಸಮಾನಾಂತರ ರೇಖೆ ಅದ, ಹೌದಾ? ಇದು ಡಿ ಒಂದು ಏನಪ್ಪಾ ಅಂದ್ರೆ ಸಮಾನಾಂತರ ರೇಖೆ, ಬಿ ಸಿಗೆ ಡಿ ಸಮಾನಾಂತರವಾಗದ, ಹೌದಾ? ಇಷ್ಟಂತೂ ನಾವು ಹೇಳ್ಕೋಬೇಕು. ಈಗ ಇಲ್ಲಿ ಕನ್ಸ್ಟ್ರಕ್ಷನ್ ಏನ್ ಮಾಡ್ಕೋಬೇಕಂತಂದ್ರೆ ರಚನೆ ರಚನೆ ಮಾಡ್ಕೋಬೇಕಾಗಿತ್ತು ಏನಪ್ಪಾ ಅಂದ್ರೆ ಎನ್ ದಿಂದ ಡೈರೆಕ್ಟಾಗಿ ಈಗ ತರಬೇಕು, ಹೌದಾ? ನೋಡ್ರಿ, ಇಲ್ಲಿ ಎಮ್ ಎಮ್ನಿಂದ ಡಿಗೆ ತರಬೇಕು. ಏನಪ್ಪಾ ಅಂದ್ರೆ ಪರ್ಪೆಂಡಿಕ್ಯುಲರ್ ಸ ಆಗಿರ್ತವೆ. ಇವಕ್ಕೆ ಲಂಬ ಕೋನ ತ್ರಿಭುಜ ನೋಡ್ರಿ, ಲಂಬ ಕೋನ ಲಂಬ ಕೋನ ಎಳಿಬೇಕಾಯ್ತು ಅಂತಂದ್ರೆ ನೋಡ್ರಿ ಈ ಥರ ನಾವು ಸ್ಟ್ರೇಟಾಗಿ ಇರಬೇಕು, ಇದನ್ನು ಸ್ಟ್ರೇಟಾಗಿ ಇರಬೇಕು. ಅಂದ್ರೆ ಡಿಗೆ ಜಾಯಿನ್ ಮಾಡಿದೆವು ಅಂತಂದ್ರೆ ಅದು ಇದಕ್ಕೆ ಲಂಬ ಆಗ್ತದೆ, ಎ ಗೆ ಲಂಬ ಎಳಿಬೇಕು. ಇಲ್ಲಿ ನೋಡ್ರಿ ಎ ಡಿಗೆ ಲಂಬ ಎಳಿಬೇಕು, ಎಳ್ಕೊಂಡಿವಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಬಿ ಇದೆ, ಇಲ್ಲಿ ಬಿದಿಂದ ಈಗ ಜೋಡಿಸ್ಬೇಕು, ಡಿದಿಂದ ಸಿಗೆ ಜೋಡಿಸ್ರಿ, ಹೌದಾ? ಈ ರೀತಿ ಜೋಡಿಸಿದ ಅಂತಂದ್ರೆ ಇದು ರಚನೆ. ಫಸ್ಟ್ ನಾವು ಬರೀತಕ್ಕಂಥ ಒಂದು ಡಯಾಗ್ರಾಮ್ ಹಾಕೋಬೇಕು. ಫಸ್ಟ್ ಹಾಕೊಂಡು ಅದರಲ್ಲಿ ಬರ್ತಕ್ಕಂಥ ಸ್ಟೆಪ್ ಏನಪ್ಪ ಅಂದರೆ ಫಸ್ಟ್ ದತ್ತ ಬರ್ಕೋಬೇಕು. ದತ್ತ ಅಂದ್ರೆ ಏನಿಲ್ಲ, ನಾವೇನೀಗ ಚಿತ್ರ ಹಾಕೊಂಡಿವಿ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾನಾಂತರ ಬಿ ಸಿ, ಡಿ ಇ ಸಮಾನಾಂತರ ಏನದ ಹೇಳ್ರಿ ಬಿ ಸಿ, ಇದು ದತ್ತದಲ್ಲಿ ಬರಿಬೇಕು. ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಸಾಧನೆಯೊಳಗೆ ಏನು ಬರಿಬೇಕಂತದ ನೋಡ್ರಿ. ಸಾಧನೆ ಒಳಗೆ ಏನಿಲ್ಲ, A D by D B ನೋಡ್ರಿ, A D by D B ಇಲ್ಲಿ ನೋಡ್ರಿ, A D by D B ಅಂತಂದರೆ ಡಯಾಗ್ರಾಮ್ನಲ್ಲಿ ನೋಡ್ರಿ, ಎದಿಂದ ಡಿ ತನ ಅಂದಂಗ, ಡಿದಿಂದ ಬಿ, ಹೌದಾ? A D by D B. ಈ ಕಡೆ ನೋಡ್ರಿ A E by E C ಆಗಿರ್ತದೆ, ಹೌದಾ? ಈ ಥರ ನಾವು ಮಾಡ್ಕೋಬೇಕು. ಇದು ಸಾಧನೆ ಒಳಗೆ ಬರ್ಕೋಬೇಕು. ರಚನೆ ಒಳಗೆ ಏನು ಬರಿಬೇಕಂತಂದರೆ E N perpendicular A B, E N ಲಂಬ ಎ ಬಿ ಮತ್ತು ಡಿ ಎಂ ಲಂಬ ಎ ಸಿ ರಚಿಸಿ. ನಾವು ರಚನೆ ಮಾಡ್ಕೊಂಡಿವಿ. ಡಿ ಕಾಮ ಸಿ ಕಾಮ ಮತ್ತು ಇ ಕಾಮ ಬಿಗಳನ್ನು ಸೇರಿಸಿ. ಏನು ಮಾಡ್ಕೊಂಡಿವಿ ಅಂತಂದರೆ ಇವೆಲ್ಲನೂ ಕೂಡ ಸೇರಿಸಬೇಕು ಅಂತ ಅರ್ಥ, ಹೌದಾ? ಇದು ಎಳೆಯೋದು, ಇವು ಏನಪ್ಪ ಅಂದರೆ ಸೇರ್ಸೋದು ಅಷ್ಟೇ. ಲಂಬ ಏನು ಮಾಡ್ಕೋತೀವಿ ಅದಕ್ಕೆ ಎಳೆಯೋದಂತ ಕರಿತೀವಿ. ಈ ಕಡೆ ಕೆಳಗೆ ಏನಪ್ಪ ಅಂದರೆ ಬಿ ಮತ್ತು ಸಿ ಡಿಗೆ ಏನಪ್ಪ ಅಂದರೆ ಸೇರಿಸಿ ಅಂತ ಅರ್ಥ. ರಚನೆ ಬೇರೆ, ರಚಿಸೋದು ಬೇರೆ, ಸೇರಿಸೋದನ್ನು ಬೇರೆ, ಹೌದಾ? ಇದು ರಚನೆ ಒಳಗೆ ದತ್ತ ಸಾಧನೆ ಆಯಿತು, ರಚನೆ ಆಯಿತು. ಈಗ ಸಾಧನೆ ಒಳಗೆ ಏನು ಬರಿ ಭಾಳ ಇಂಪಾರ್ಟೆಂಟ್ ಇದು, ಹೌದಾ? ಸಾಧನೆ ಅಂತಂದರೆ ನೋಡ್ರಿ, ಸಾಧನೆ ಒಳಗೆ ಬರಿಬೇಕಾಯ್ತು ಅಂದ್ರೆ ಇಲ್ಲಿ ಈಗ ಎರಡು ತ್ರಿಭುಜ ಕಾಣಿಸುತ್ತ ನಮಗೆ. ಎ ಡಿ ಇ ಒಂದು ತ್ರಿಭುಜ ಅದ, ಹೌದಾ? ಮತ್ತೆ ಒಂದೊಂದು ತ್ರಿಭುಜ ಎಲ್ಲದ ಅಂತಂದರೆ ಎ ಬಿ ಸಿ ಒಂದು ತ್ರಿಭುಜ, ದೊಡ್ಡ ತ್ರಿಭುಜ, ಅದರೊಳಗೆ ಒಂದು ಸಣ್ಣ ತ್ರಿಭುಜ ಅದ, ಹೌದಾ? ಅವು ಸಪ್ರೇಟ್ ಮಾಡಿ ಇಟ್ಟೆವು ಅಂತಂದ್ರೆ ನಮ್ಗೆ ಕಂಪೇರ್ ಮಾಡೋಕೆ ಈಜಿ ಅನಿಸ್ತದೆ. ಆದ್ರೆ ಒಂದೇ ತ್ರಿಭುಜದಲ್ಲಿ ನಾವು ಕಂಪೇರ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಇಲ್ಲೇ ನೋಡ್ಕೋಬೇಕು ನಾವು. ಎ ಬಿ ಸಿ ಒಂದು ತ್ರಿಭುಜ, ಅಲ್ಲಿ ಮತ್ತು ಎ ಡಿ ಇ ಒಂದು ತ್ರಿಭುಜ, ಹೌದಾ? ಈಗ ಎರಡು ತ್ರಿಭುಜಗಳು ಕಂಪೇರ್ ಕಂಪೇರ್ ಮಾಡ್ಕೋಬೇಕಾಗ್ತದೆ. ಈಗ ನಾವು ಫಸ್ಟ್ ಏನಪ್ಪ ಅಂತಂದರೆ ಕಂಪೇರ್ ಮಾಡ್ಕೋಬೇಕಾಗಿದ್ದು ಲೆಫ್ಟಿಗೆ ನೋಡ್ಕೋರಿ. ಫಸ್ಟ್ ಇದು ಲೆಫ್ಟ್ ರೈಟ್ ನೆನ್ಪಿಟ್ಕೋರಿ. ಲೆಫ್ಟಿಗೆ ಇರ್ತಕ್ಕಂಥದ್ದು ನೋಡ್ರಿ ಯಾವ್ಯಾವ ತ್ರಿಭುಜಗಳು ಬರ್ತಾವೆ ಇಲ್ಲಿ, ಹೌದಾ? ಇಲ್ಲಿ ಕಂಪೇರ್ ಮಾಡ್ತಕ್ಕಂಥದ್ದು ತ್ರಿಭುಜಗಳು ಯಾವಪ್ಪ ಅಂದರೆ ಎ ಡಿ ಇ ನೋಡ್ರಿ, ಇಲ್ಲಿ ಎ ಡಿ ಇ ಒಂದು ತ್ರಿಭುಜ, ನೆಕ್ಸ್ಟ್ ಬಿ ಡಿ ಇಗಳಲ್ಲಿ ಬಿ ಡಿ ಬಿ ಡಿ ಇಗಳಲ್ಲಿ ಅಂದರೆ ಇಲ್ಲಿ ನೋಡ್ರಿ ತ್ರಿಭುಜ ಎಲ್ಲದ ನೋಡ್ಕೊಳ್ರಿ. ಇಲ್ಲಿ ಎ ಡಿ ಇ ಒಂದು ತ್ರಿಭುಜ ಆಯ್ತು, ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲ ನೋಡ್ರಿ ಬಿ ಡಿ ಇ ಇದು ತ್ರಿಭುಜ, ಹೌದಾ? ಈ ಕಡೆ ನೋಡ್ರಿ ಮ್ಯಾಲ ಒಂದು ತ್ರಿಭುಜ, ಇಲ್ಲಿ ಕೆಳಗೆ ಒಂದು ತ್ರಿಭುಜ ಅದ. ಅಂದರೆ ಫಸ್ಟ್ ನೋಡ್ರಿ ಒಂದೇ ಲೈನ್ ಅದ, ಹೌದಾ? ಈ ಲೈನ್ ಮ್ಯಾಗೆ ಇರ್ತಕ್ಕಂಥದ್ದು ಇದೊಂದು ತ್ರಿಭುಜ ಆಗ್ತದೆ. ಇದೇ ಲೈನ್ ಎಕ್ಸ್ಟೆಂಡ್ ಮಾಡ್ಕೊಂಡು ಇಲ್ಲಿಗೆ ತಂದು ಮತ್ತೆ ಈ ಕಡೆ ತೊಗೋಬೇಕು. ಇದು ಒಂದು ತ್ರಿಭುಜ, ಇಲ್ಲೊಂದು ತ್ರಿಭುಜ ಆಯಿತು, ಇದೊಂದು ತ್ರಿಭುಜ ಆಯಿತು, ಹೌದಾ? ಈಗ ಈ ಥರ ಆದರೆ ನೋಡ್ರಿ, ಈ ಥರ ತ್ರಿಭುಜ ಆದರೆ ನಾವು ಲೆಫ್ಟ್ ಸೈಡಿಗೆ ಫಸ್ಟ್ ತೊಗೋಬೇಕು, ಹೌದಾ? ಈಗ ಎರಡು ತ್ರಿಭುಜ ಗೊತ್ತಾಯ್ತು ನಿಮ್ಗೆ. ಎರಡು ತ್ರಿಭುಜಗಳಲ್ಲಿ ಏನಪ್ಪ ಅಂದರೆ ಎ ಡಿ ನೋಡ್ರಿ, ನಾವು ಡಿವೈಡ್ ಮಾಡಬೇಕಾಗಿರ್ತದೆ. ಆ ಡಿವೈಡ್ ಮಾಡ್ಕೋಬೇಕಾಯ್ತು ಅಂದ್ರೆ ನಮ್ಗೆ ಏನು ಗೊತ್ತಿರ್ಬೇಕಂದ್ರೆ ಇಲ್ಲಿ ವಿಸ್ತೀರ್ಣ ಕಂಡುಹಿಡಿಯೋ ಫಾರ್ಮುಲಾ ಗೊತ್ತಿರ್ಬೇಕು. ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಫಾರ್ಮುಲಾ ಏನದ ಅಂತಂದರೆ ಇಲ್ಲ ನೋಡ್ರಿ, ಪಾದ ಇಂಟು ಎತ್ತರ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಫಾರ್ಮುಲಾ ನಮಗಿಲ್ಲಿ ನೆನಪಿರಲೇಬೇಕು, ಹೌದಾ? ಅದಕ್ಕೆ ಹೆಂಗೆ ಬರಿಬೇಕಂದ್ರೆ ತ್ರಿಭುಜ ಎ ಡಿ ಇ ತ್ರಿಭುಜ ಬಿ ಡಿ ಇನ ವಿಸ್ತೀರ್ಣ, ಎ ಡಿ ಇನ ವಿಸ್ತೀರ್ಣ, ಬಿ ಡಿ ಇನ ವಿಸ್ತೀರ್ಣ. ಅದು ನೋಡ್ರಿ ಹಾಫ್ ಬೇಸ್ ಇಂಟು ಹೈಟ್ ಅಂತ ಬರ್ತದೆ, ಹೌದಾ? ಆ ತ್ರಿಭುಜದೊಳಗೆ ಎ ಡಿ ಇದೊಳಗೆ ನೋಡ್ರಿ, ಅದ್ರೊಳಗೆ ಬೇಸ್ ಯಾವುದು ಗೊತ್ತಿರಬೇಕು, ಹೈಟ್ ಯಾವುದು ಗೊತ್ತಿರಬೇಕು. ನೋಡ್ರಿ ಇಲ್ಲಿ ಬೇಸ್ ಯಾವ್ದಾಗಿರ್ತದೆ, ಎ ಡಿ ತ್ರಿಭುಜದ ಎ ಡಿದಲ್ಲಿ ಬೇಸ್ ಯಾವ್ದಾಗಿರ್ತದಪ್ಪ ಅಂದರೆ ಎ ಡಿ ಇದು ಬೇಸ್, ಎತ್ತರ ಯಾವ್ದಾಗಿರ್ತದೆ, ಎನ್ ಇ ಆಗಿರ್ತದೆ. ಇಷ್ಟು ಗೊತ್ತಿರ್ಬೇಕು ನಮಗೆ, ಹೌದಾ? ಬೇಸ್ ಇದು, ಎತ್ತರ ಇದು, ಹೌದಾ? ಅದೇ ಎತ್ತರ ಈ ತ್ರಿಭುಜ ಒಳಗೆ ನೋಡ್ರಿ ಬಿ ಡಿ ಬೇಸ್ ಆಗಿರ್ತದ. ಆದ್ರೆ ಇಲ್ಲಿ ಎತ್ತರ ಎಲ್ಲದ ಹುಡ್ಕಾಡ್ರಿ, ಎತ್ತರ ಯಾವ್ದಾಗಿರ್ತದೆ ಹೇಳ್ರಿ? ಇದು ಫಸ್ಟ್ ಏನು ತೊಗೊಂಡಿರ್ತೀವಿ ಎತ್ತರ, ಈ ತ್ರಿಭುಜಕ್ಕೆ ಎತ್ತರ ನೋಡ್ರಿ, ಇದು ಹಿಂಗೆ ಬತ್ತಪ್ಪ ಅಂದ್ರೆ ಇದಕ್ಕೆ ಎತ್ತರ ನಾವು ಸಮಾನಾಂತರ ಎತ್ತರ ತೊಗೋಬೇಕಾಯ್ತು ಅಂತಂದ್ರೆ ಹೊರಗಿನ ಸೈಡ್ ತ್ರಿಭುಜದ ಹೊರಗೆ ತೊಗೊಂಡಾಗ ನಾವು ಸ್ಟ್ರೇಟ್ ಬರ್ತದೆ. ಅದಕ್ಕಾಗಿ ಎತ್ತರ ಯಾವ್ದಾಗಿರ್ತದೆ ಅಂದರೆ ಎನ್ ಇನೇ ಆಗಿರ್ತದ. ಇದು ನೋಡ್ರಿ ಈ ತ್ರಿಭುಜದಾಗ ನಮ್ಗೆ ಗೊತ್ತಾಗಿರ್ಬೇಕಾಗಿದ್ದು ಮೇನ್ ಇಂಪಾರ್ಟ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಇದು ಮೇನ್, ಹೌದಾ? ಇದು ಭಾಳ ಸಾರಿ ಏನಪ್ಪ ಅಂದ್ರೆ ಕನ್ಫ್ಯೂಸ್ ಮಾಡ್ತದೆ. ಇದು ಎತ್ತರ ಎಲ್ಲದ, ಈ ತ್ರಿಭುಜ ಇಲ್ಲದ ಅಂತಂದ್ರೆ ಎತ್ತರ ಹುಡ್ಕಾಡ್ಕೊ ಓದ್ಕೊಂಡಿರ್ತೀವಿ, ಆ ಎತ್ತರ ಏನಿಲ್ಲ ಅದನ್ನೇ ಇರ್ತದೆ, ಎತ್ತರ ಸೇಮ್ ಆಗಿರ್ತದೆ, ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಇದು ಎತ್ತರಗಳು ಗೊತ್ತಾಯ್ತು. ಪಾದ ನೋಡಿ one by two A D into E N. ಈ ನೋಡ್ರಿ ಇಲ್ಲಿ ಬಿ ಡಿ ಅದ ಪಾದ, ಸೆಕೆಂಡ್ ತ್ರಿಭುಜ ಬಿ ಡಿ ಇದಾಗ ಏನಪ್ಪ ಬಿ ಡಿ ಐತೆ ಪಾದ, ಅದ್ರಾಗ ಎತ್ತರ ನೋಡ್ರಿ ಎರಡು ಸೇಮ್ ಅದಾವ, ಎತ್ತರ ಇ ಎನ್ ಇ ಎನ್ ಎ ಬರ್ತದ, ಇದು ತಲೆಗಿರಲಿ. ಇಲ್ಲಿ one by two one by two cancel ಆಗಿರ್ತದೆ. ಅವಾಗ ಏನು ಬರ್ತದೆ, A D by D B equation number one. ಇದು ಒನ್ ಸೈಡಿಂದ ಆಯಿತು, ಹೌದಾ? ಈಗ ಇನ್ನೊಂದು ಸೈಡಿಂದ ಏನಪ್ಪ ಅಂದರೆ ಇಲ್ಲಿ ನೋಡ್ರಿ, ಈ ಕಡೆ ಇನ್ನೊಂದು ಸೈಡ್ ತೊಗೋಬೇಕಾಯ್ತು ಅಂದ್ರೆ ಇಲ್ಲ ಅದ ನೋಡ್ರಿ, ಯಾವುದು ಎ ಇ ಇದೆ ಸೇಮ್ ಇದೇ ತ್ರಿಭುಜ ತೊಗೋಬೇಕು ಫಸ್ಟ್, ಎ ಇ ಡಿ ತ್ರಿಭುಜ. ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲ ನೋಡ್ರಿ ಎ ಸಿ ಬಿ ನೋಡಿ ತ್ರಿಭುಜ ಹೆಂಗೂ ಆಗ್ಬೋದಾ? ಇದೊಂದು ತ್ರಿಭುಜ, ಈ ತ್ರಿ ಈ ತ್ರಿಭುಜ ಈ ತ್ರಿಭುಜ ನೋಡ್ಕೋಬೇಕು. ಈಗ ಇವೆರಡಕ್ಕೆ ಬೇಸ್ ಯಾವ್ದಾಗಿರುತ್ತೆ ನೋಡ್ರಿ, ಬೇಸ್ ಬೇಕಾಯ್ತು ಅಂತಂದ್ರೆ ನೋಡ್ರಿ ಈ ತ್ರಿಭುಜಕ್ಕೆ ಬೇಸ್ ಎ ಇ ಆಗಿರ್ತದ, ಈ ತಳಗಿನ ತ್ರಿಭುಜಕ್ಕೆ ನೋಡ್ರಿ ಇ ಸಿ ಬೇಸ್ ಆಗಿರ್ತದ. ಎರಡರದ್ದು ಬೇಸ್ ಫಸ್ಟ್ ಗೊತ್ತಿರಬೇಕು. ಈ ಕಡೆದು ಬೇಸ್ ಎ ಇ, ಈ ಕಡೆದು ತಳಗಿನ ಬೇಸ್ ಬಿ ಸಿ. ಈ ಸೈಡ್ ಲೆಫ್ಟಿಗೆ ಫಸ್ಟಿಂದ ಇಕ್ವೇಶನ್ದಾಗ ಎ ಡಿ ಬೇಸ್ ಆಗಿರ್ತದ, ಆಮ್ಯಾಗ ತಳಗಿಂದ ತ್ರಿಭುಜದು ಬಿ ಡಿ ಬೇಸ್ ಆಗಿರ್ತದ. ಹೈಟ್ ಯಾವ್ದಾಗಿರ್ತದ, ಈ ಕಡೆ ಈ ಕಡೆ ತೊಗೊಂಡಾಗ ಲೆಫ್ಟಿಗೆ ತೊಗೊಂಡಾಗ ಎನ್ ಇ ಆಗಿರ್ತದ. ಈಗ ರೈಟಿಗೆ ತೊಗೊಂಡೇವು ಅಂತಂತಂದ್ರೆ ಇಲ್ಲಿ ಎಮ್ ಡಿ ಬೇಸ್ ಇದು ಹೈಟ್ ಆಗಿರ್ತದ. ಬೇಸ್ ನೋಡ್ರಿ ಎ ಇ ಬೇಸ್ ಹೈಟ್ ಯಾವ್ದಂದ್ರೆ ಎಮ್ ಡಿ, ಇಲ್ಲಿ ಬೇಸ್ ಇ ಸಿ ಅದ, ಹೈಟ್ ಯಾವ್ದಪ್ಪ ಅಂದ್ರೆ ಇಲ್ಲಿನೂ ಎಮ್ ಡಿನೇ ಆಗಿರ್ತದ, ಹೌದಾ? ಈಗ ಇಕ್ವೇಶನ್ ನೋಡ್ರಿ, ಇಕ್ವೇಶನಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಕೂಡ ವಿಸ್ತೀರ್ಣ ಬರುವಾಗ D M D M cancel ಆಗಿಬಿಡ್ತಾವೆ, ಹೌದಾ? ಸೇಮ್ ಅದಾವೆ. ಇಲ್ಲಿ ಹೈಟ್ನ ಹೇಳ್ದಲ್ಲ ನಿಮ್ಗೆ, ಡಿ ಎಮ್ ಡಿ ಎಮ್ ಅವದಲ್ಲ, ಈ ಡಿ ಎಮ್ ಇದು ಡಿ ಎಮ್ ಕ್ಯಾನ್ಸಲ್ ಆಯಿತು. ಉಳಿತು ಇಲ್ಲಿ one by two one by two get cancel ಆಯಿತು. ಎ ಇ ಬೈ ನೋಡ್ರಿ, ಉಳಿತೇನೀಗ A E by E C ಅಷ್ಟೇ ಉಳಿತು. ಇದು ಕ್ವೆಶನ್ ನಂಬರ್ ಟೂ, ಹೌದಾ? ಎರಡು ಕಡೆ ಏನಪ್ಪ ಅಂತಂದರೆ ವಿಸ್ತೀರ್ಣ ಕಂಡುಹಿಡಿಯೋದು ಫಾರ್ಮುಲಾ ಫಿಕ್ಸ್ ಆಗಿ ಇರ್ತದೆ. ಎರಡು ಇಕ್ವೇಷನ್ಗೆ ಇಷ್ಟು ಬರಿಬಹುದು. ಈ ಎರಡು ಇಕ್ವೇಷನ್ ಆಯಿತು ಅಂತಂದ್ರೆ ಮುಂದೆ ಏನಪ್ಪ, ಹೌದಾ? ಇಷ್ಟೇ ಸಿಂಪಲ್ ಆಗಿರ್ತಕ್ಕಂಥ ಒಂದು ಥೇರಮ್ ಅದ. ಇಷ್ಟು ನೆನ್ಪಿಟ್ಕೊಂಡ್ರೆ ಮುಗಿದೋಯ್ತು. ಇದರಲ್ಲಿ ಬ್ಯಾಟ್ ಮಾಡ್ತಕ್ಕಂಥ ಅವಶ್ಯಕತೆಯೇ ಇಲ್ಲ, ಹೌದಾ? ಜಸ್ಟ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಬರೆಯೋದಿರ್ತದೆ ಇಲ್ಲಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಏನು ಬರಿಬೇಕಂತಕ್ಕಂಥದ್ದು. ಲಾಸ್ಟ್ ಏನಿಲ್ಲ ನೋಡ್ರಿ, ಲಾಸ್ಟ್ ತ್ರಿಭುಜ ಬಿ ಡಿ ಎನ ವಿಸ್ತೀರ್ಣ, ತ್ರಿಭುಜ ಡಿ ಸಿ ಯ ವಿಸ್ತೀರ್ಣ ಎರಡು ಏನಾಗಿರ್ತಾವ? ವಿಸ್ತೀರ್ಣ ಸೇಮ್ ಅವ. ಆ ವಿಸ್ತೀರ್ಣದಲ್ಲಿ ಸೇಮ್ ಅವ ಅಂತಂದ್ರೆ ಯಾಕೆ ಸೇಮ್ ಅವ ಅಂತಂದ್ರೆ ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇದೆ. ಪಾದ ಒಂದೇ, ಒಂದೇ ಸಮಾಂತರ ರೇಖೆಗಳ ನಡುವೆ ಇದೆ, ಹೌದಾ? ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇರ್ತಕ್ಕಂಥ ವಿಸ್ತೀರ್ಣದಾಗ ಏನೋ ಇರ್ತಾವ ಅಂತಂದ್ರೆ ಸೇಮ್ ಇರ್ತಾವು, ಹೌದಾ? ಇಕ್ವೇಶನ್ ನಂಬರ್ ತ್ರೀ ಅಂತ ಬರೆದಿಬೇಕು. ಲಾಸ್ಟ್ ಹೇಗೆ ಏನು ಬರಿಬೇಕಂತಂದ್ರೆ ಸಮಾನಾಂತರ ಇಲ್ಲಿ ನೋಡ್ರಿ, ಸಮೀಕರಣ ಒಂದು ಮ ಎರಡು ಮೂರರಿಂದ ಮೂರು ಇಕ್ವೇಶನ್ ಅದು ಲಾಸ್ಟಿಗೆ ಮೂರನೇ ಇಕ್ವೇಶನ್ ಇಲ್ಲ, ವಿಸ್ತೀರ್ಣದಲ್ಲಿ ಸಮ ಅಂತ ಬರಿಬೇಕು. ಎಷ್ಟು ಬರೆದಾದ ನಂತರ ಏನಪ್ಪ ಅಂದರೆ therefore A D by D B equal to A E by E C, ಹೌದಾ? ವಿಸ್ತೀರ್ಣದ ಸೇಮ್ ಅಂತಂತಂದ್ರೆ ಅಲ್ಲೇನಪ್ಪ ಅಂತಂದರೆ ಅದ್ರದ್ದು ಭಾಗಗಳು ಕೂಡ ಏನಪ್ಪ ಅಂತಂದರೆ ಸಮಾನುಪಾತದಲ್ಲಿ ವಿಭಾಗ ಮಾಡ್ತದ ಅಂತಕ್ಕಂಥದ್ದು ಥೇಲ್ಸ್ ಹೇಳ್ಕೊಟ್ರು ನಮಗೆ, ಹೌದಾ? ಇದು ಒಂದು ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಥೇರಮ್, ಫಿಕ್ಸ್ ಕ್ವಶನ್ ಅದ, ನೀವು ಮಾಡಲೇಬೇಕಾದಂಥ ಒಂದು ಕ್ವಶನ್ ಇದು, ಹೌದಾ? ಫಿಕ್ಸ್ ಅದು ಯಾವ್ದು ನೋಡ್ರಿ, ಮುಂದೆ ಬರ್ತಕ್ಕಂಥ ಪ್ರಿಪರೇಟರಿ ಎಕ್ಸಾಮ್ನಲ್ಲಿ, ಹೌದಾ, ಮೇನ್ ಎಕ್ಸಾಮ್ನಲ್ಲಿ ಫಿಕ್ಸ್ ಇರ್ತಕ್ಕಂಥ ಫೋರ್ ಮಾರ್ಕ್ಸ್ ನಿಮ್ಮಲ್ಲಿ ಕಿಸ್ದಾಗಿದ್ದಂಗೆ ಇದು. ಅದೊಂದು ಪರ್ಫೆಕ್ಟ್ ಮಾಡ್ಕೋರಿ ಇವತ್ತು, ಓಕೆನಾ? ಆ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೂ ನಮ್ಮ ಚಾನೆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಒಂದು ವಿಡಿಯೋ ನಿಮಗೆ ಸಿಗಬೇಕಾಯ್ತು ಅಂತಂದರೆ ಸಬ್ಸ್ಕ್ರೈಬ್ ಇದ್ರೆ ಮಾತ್ರ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದಕ್ಕೆ ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹೌದೇ? ಅದೇ ಥರ ನಿಮ್ಮ ಫ್ರೆಂಡ್ಸಿಗೆ ಕೂಡ ಏನಪ್ಪ ಅಂದರೆ ಶೇರ್ ಮಾಡಿರಿ, ಅವ್ರಿಗೂ ಗೊತ್ತಾಗಲಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಅಂತ ಹೇಳ್ತಾ, ಮತ್ತೆ ಒಂದು ಮುಂದಿನ ಒಂದು ಥೇರಮ್, ಇಂಪಾರ್ಟೆಂಟ್ ಥೇರಮ್ ಮುಖಾಂತರ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ. Thank you.